Hello friends, welcome back to our channel. ಸ್ನೇಹಿತರೆ, ಸರಿಗಮಪ ಸೀಸನ್ ಈಗ ಫೈನಲ್ ಹಂತವನ್ನು ತಲುಪಿದ್ದು, ಇದೀಗ ಫಿನಾಲೆ ವೇದಿಕೆಯನ್ನು ಏರಿರ್ತಕ್ಕಂಥ ಬಾಳು ಬೆಳಗುಂದಿ ಪರ ಒಂದಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದ್ದು, ಬಾಳು ಬೆಳಗುಂದಿ ಪರ ಒಂದಷ್ಟು ಜನ ಬಹಳ ವಿಮರ್ಶೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಫೈನಲ್ ತಲುಪಿರ್ತಕ್ಕಂಥ ಬಾಳು ಬೆಳಗುಂದಿಗೆ ಇದೀಗ ಟ್ವಿಸ್ಟ್ ಎದುರಾಗಿದೆಯಾ? ಆ ಆಘಾತ ಯಾದರೂ ಏನು? ಬಾಳು ಬೆಳಗುಂದಿ ಫೈನಲ್ನಲ್ಲಿ ಹಾಡಲ್ವಾ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಸರಿಗಮಪ ಸೀಸನ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬಾಳು ಬೆಳಗುಂದಿ ಇದೀಗ ಫಿನಾಲೆ ಹಂತವನ್ನು ತಲುಪಿದ್ದು, ಈ ಮೊದಲು ಅವರು ಯೂಟ್ಯೂಬ್ನಲ್ಲಿ ಒಂದಷ್ಟು ರೀಲ್ಸ್ಗಳನ್ನು ಮಾಡ್ತಾ ಜಾನಪದ ಶೈಲಿಯಲ್ಲಿ ಹಾಡುಗಳನ್ನು ಹಾಡ್ತಾ ಸಿಕ್ಕಾಪಟ್ಟೆ ಫೇಮಸ್ ಆದರು. ಅದಾದ ನಂತರ ಸರಿಗಮಪ ವೇದಿಕೆಯನ್ನು ಹತ್ತಾರೆ. ಸರಿಗಮಪ ವೇದಿಕೆಯಲ್ಲಿ ಅವರು ಒಂದಷ್ಟು ಹಾಡುಗಳನ್ನು ಹಾಡಿದ್ದಾರೆ. ರಾಗ ತಾಳ ಕಟ್ಟಿ ಎಲ್ಲವನ್ನು ಕೂಡ ಜನಪದ ಶೈಲಿಯಲ್ಲಿ ಹಾಡುವಂತಹ ಪ್ರತಿಭೆಯನ್ನು ಹೊಂದಿದ್ರು ಕೂಡ ಅವರಾಡ್ತಕ್ಕಂಥ ಹಾಡುಗಳಿಗೆ ರಾಗ ತಾಳ ಸರಿಯಾಗಿ ಇರೋದಿಲ್ಲ, ಆ ಹಾಡಿನ ಗಂಧವನ್ನೇ ಹಾಳು ಮಾಡ್ತಾರೆ. ಆದರೂ ಕೂಡ ಅವರನ್ನ ಸರಿಗಮಪ ಫಿನಾಲೆಗೆ ತಲುಪಿಸಿದ್ದಾರೆ. ಇದು ದೊಡ್ಡ ಮೋಸ. ಅದರ ಬದಲು ಲಹರಿ ಮಹೇಶ್ ಅವರು ಸರಿಗಮಪ ಸೀಸನ್ ಫಿನಾಲಿಯಲ್ಲಿ ಇರಬೇಕಾಗಿತ್ತು. ಇದು ಜಡ್ಜ್ಗಳು ಕೂಡ ಮೋಸ ಮಾಡ್ತಿರುವಂಥದ್ದು. ಟಿ ಆರ್ ಪಿಗೋಸ್ಕರ ಜೀ ಕನ್ನಡ ವಾಹಿನಿ ಕೂಡ ಮೋಸವನ್ನು ಮಾಡ್ತಾ ಇದೆ ಅಂತ ಇದೀಗ ಎಲ್ಲ ಕಡೆ ಟೀಕೆಗಳು ವ್ಯಕ್ತವಾಗ್ತಿದ್ದು, ಎಲ್ಲರೂ ಕೂಡ ಬಾಳು ಬೆಳಗುಂದಿ ಫಿನಾಲಿಯನ್ನು ತಲುಪಿರೋದಕ್ಕೆ ಇದೀಗ ಒಂದಷ್ಟು ಕಮೆಂಟ್ಸ್ಗಳನ್ನು ಮಾಡ್ತಾ ಸರಿಗಮಪ ಸೀಸನನ್ನು ಸರಿಯಾಗಿ ನಡೆಸ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಜಡ್ಜ್ಗಳು ಅದೇ ರೀತಿ ಮಾಡ್ತಿದ್ದಾರೆ, ಜೊತೆಗೆ ವಾಹಿನಿ ಕೂಡ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಪ್ರತಿಭೆಗಳಿಗೆ ಬೆಲೆಯನ್ನು ಕೊಡ್ತಾ ಇಲ್ಲ, ಕೇವಲ ಟಿ ಆರ್ ಪಿಗೋಸ್ಕರ ಕೆಲಸವನ್ನು ಮಾಡ್ತಿದೆ ಅಂತ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.